ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. So ಅಂತೂ ಇಂತೂ ಬಂದೇ ಬಿಡ್ತು ಕಣ್ರಿ, ನಮ್ಮ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಒಂದು ವೆಲ್ಕಮ್ನ ಬಯಸ್ತಿರೋರು ಹನಿಯಂಬಾಡಿ ಗ್ರಾಮಸ್ಥರು ಮತ್ತು ಸಂತೆ ಕಸಲಗೆರೆ ಗ್ರಾಮಸ್ಥರು. ಬನ್ನಿ, ಇಲ್ಲಿನ ಸಮಿತಿಯ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಮ್ಯಾನೇಜರು ಯಾವ ರೀತಿ ಮಾತಾಡಿದ್ದಾರೆ, ಯಾವ ರೀತಿ ಈ ದೇವಸ್ಥಾನದ ಉದ್ಘಾಟನೆ ಬಗ್ಗೆ ಹೇಳಿದ್ದಾರೆ, ಪುರೋಹಿತರು ಯಾವ ರೀತಿ ಮಂತ್ರವನ್ನು ಹೇಳಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ಸಂಪ್ರೋಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಬಾಲಾರ್ಕಪ್ರಭಮಿಂದ್ರನೀಲಜಟಿಲಂ ಭಸ್ಮಾಂಗರಾಗೋಜ್ವಲಂ ಶಾಂತನ್ನಾದವಿಲೀನಚಿತ್ತಪವನಂ ಶಾರ್ದೂಲಚರ್ಮಾಂಬರಂ ಬ್ರಹ್ಮಾದ್ಯೈಃ ಸನಕಾದಿಭಿಃ ಪರಿವೃತಂ ಸಿದ್ಧೈರ್ಮಹಾಯೋಗಿಭಿಃ ದತ್ತಾತ್ರೇಯಮುಪಾಸ್ಮಹೇ ಹೃದಿ ಮುದಾ ಧ್ಯಾಯನ್ ಸದಾ ಯೋಗಿನಾಂ. ಶ್ರೀ ಗುರುಭ್ಯೋ ನಮಃ. ಆಸ್ತಿಕ ಸದ್ಭಕ್ತರಲ್ಲಿ ವಿಜ್ಞಾಪನೆ. ಪ್ರಧಾನ ಇಚ್ಛಕೃತ ಯವಾಹ ಅಂತೇಳಿ ಭಗವಂತನ ಆರಾಧನೆ ಆಗ್ತಾ ಇದೆ. ಅಂದ್ರೆ ಭೂಮಿ ಸಿದ್ದೇಶ್ವರನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಸಂತೆ ಕಸಲಗೆರೆ ಗ್ರಾಮದಲ್ಲಿ. ಎಲ್ಲ ಭಕ್ತಾದಿಗಳು, ಆಜುಬಾಜು ಗ್ರಾಮದ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ಭೂಮಿ ಸಿದ್ದೇಶ್ವರ ದೇವಸ್ಥಾನನ 31/1/2, ಫೆಬ್ರವರಿ 2ರಂದು ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೀವಿ. ತಾವು ಇಡೀ ಸುತ್ತಮುತ್ತಲಿನ ಎಲ್ಲ ಭಕ್ತರು, ಎಲ್ಲ ಊರಿನ ಭಕ್ತರು ಬರಬೇಕಾಗಿ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿಸ್ಕೊತಾ ಇದ್ದೀನಿ. ಮತ್ತೆ ಮೈಸೂರಿನ ಗುರುಗಳಿಂದ ನಾವು ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿ ನಿರ್ಮಲಾನಂದ ಸ್ವಾಮೀಜಿಯವರು ಈ ದೇವಸ್ಥಾನದ ಉದ್ಘಾಟನೆಗೆ ಬರ್ತಾರೆ. ಅದಲ್ಲದೆ ಎಲ್ಲ ಮುಖಂಡರುಗಳು, ಮಂಡ್ಯ ಜಿಲ್ಲಾ ಮುಖಂಡರುಗಳು ಈ ದೇವಸ್ಥಾನಕ್ಕೆ ಬಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾರೆ. ಇಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಬಂದು ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಯವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಇದು ಮಂಡ್ಯ ತಾಲೂಕು ಸಂತೆ ಕಸಲಗೆರೆ ಗ್ರಾಮದಲ್ಲಿ ಕಟ್ಟಿರುವ ದೇವಸ್ಥಾನ ಇದು.
ಸರ್ ನಮಸ್ತೆ ಸರ್.
ಹೇಳಿ.
ಸರ್, ಇವಾಗ ದೇವಸ್ಥಾನ ಉದ್ಘಾಟನಾ ಪ್ರಾರಂಭ ಮಾಡಿದಿರಲ್ಲ, ಇವಾಗ ಎಷ್ಟು ದಿನ ಹಮ್ಮಿಕೊಂಡಿದ್ದೀರಾ ಸರ್ ಅದು?
ಸರ್ ನೋಡಿ, ಇದನ್ನು ನಾವು ಜನವರಿ 31, ಫೆಬ್ರವರಿ 1 ಮತ್ತು 2ನೇ ತಾರೀಕಿನಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 3 ದಿನ ಪೂಜಾ ಕಾರ್ಯಕ್ರಮ ಇರ್ತದೆ.
ಸರ್, ಮತ್ತೆ ಇವಾಗ ಪೂಜಾ ಕಾರ್ಯಕ್ರಮಗಳು ಅಂದ್ರೆ ಇವಾಗ ಉದ್ಘಾಟನಾ ಸಮಯದಲ್ಲಿ ಇವಾಗ ಕಾರ್ಯಕ್ರಮಗಳು ಏನೇನು ಹಮ್ಮಿಕೊಂಡಿದ್ದೀರಾ? ಇವಾಗ ಗಂಗೆ ತರದೇ ಆಗಲಿ, ಇವಾಗ
ಅದು 31ನೇ ತಾರೀಕು ಗಂಗೆ ತರ್ತೀವಿ, 1ನೇ ತಾರೀಕು ಕಳಸಗಳನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, 2ನೇ ತಾರೀಕು ಅದಕ್ಕೆ ಜೀವ ಕಳೆ ತುಂಬಿ ಮಹಾಮಂಗಳಾರತಿನ 2ನೇ ತಾರೀಕು ಒಂದು 10:30ರಿಂದ 11 ಗಂಟೆ ಒಳಗಡೆ ಮಹಾಮಂಗಳಾರತಿನ ಹೇಳಿದ್ದೀವಿ.
ಮಹಾಮಂಗಳಾರತಿನ ಇಟ್ಟಿದ್ದೀರಾ. ಮತ್ತೆ ಈಗ ಬಂದಂತ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆನೇ ಆಗಲಿ
ಹಾಂ, ಬಂದಂಥ ಭಕ್ತಾದಿಗಳಿಗೆ 3 ತಾವು ನಾವು ಊಟದ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ನಿರೀಕ್ಷೆಯಂತೆ ಒಂದು 50ರಿಂದ ಒಂದು 70,000 ಜನ ಸೇರುವಂಥ ನಿರೀಕ್ಷೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ 3 ಕಡೆ ನಾವು ಊಟದ ವ್ಯವಸ್ಥೆನ ಮಾಡಿದ್ದೀವಿ. ಬಂದ ಭಕ್ತಾದಿಗಳು ಯಾವುದೇ ರೀತಿ ರಿಸ್ಕ್ ಇಲ್ದೇ ಬಂದವರು ಬೇಗನೆ ಊಟ ಮಾಡಿ ಹೋಗಬೇಕು, ದರ್ಶನ ಮಾಡ್ಕೊಂಡು ಅಂತ ಎಲ್ಲ ವ್ಯವಸ್ಥೆನ ಮುಂಜಾಗ್ರತಾ ಕಾರ್ಯಕ್ರಮದಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಸರ್, ಊಟದ ವ್ಯವಸ್ಥೆ ಇವಾಗ 3 ದಿನ ಇಟ್ಕೊಂಡಿದ್ದೀರಾ, ಇಲ್ಲ ಅಂತ ಹೇಳಿದ್ರೆ ಒಂದು ಅಂದ್ರೆ ಇವಾಗ ಶಕ್ತಿ ತುಂಬ್ತಿರಲ್ಲ ಆ ದಿನ ಮಾತ್ರ ಏನಾರು ಊಟದ ವ್ಯವಸ್ಥೆ ಮಾಡಿದ್ದೀರಾ, ಯಾವ ತರ ಅದು?
ಹಾಂ, ಇಲ್ಲ, ಬಂದ ಭಕ್ತಾದಿಗಳು ಬೇಕಾದ್ರೆ ಇರ್ತಿ ಜನಗಳು ನೋಡ್ಕೊಂಡು ನಾವು ಅದರ ವ್ಯವಸ್ಥೆಯನ್ನು ನಾವು ಕಮಿಟಿಯವರು ಮಾತಾಡಿದ್ದೀವಿ. ನಾವು ಆ ಬಂದಂಥ ಜನಗಳು ಏನು ಉಳ್ಕೊತೀವಿ ಅಂತಂತಂದರೆ ಅವ್ರಿಗೆ ಊಟದ ವ್ಯವಸ್ಥೆನ 3 ದಿನ ಬೇಕಾದ್ರೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ನಾವು.
ಓಕೆ, ಹೌದಾ?
ಹ್ಞೂ
ಮತ್ತೆ ಅವರು ಇವಾಗ 3 ದಿನ ಇವಾಗ ಭಕ್ತಾದಿಗಳು ಬಂದ್ರೆ ಇವಾಗ ದೂರದಿಂದ ಬಂದಿರ್ತಾರೆ, ಇವಾಗ ಅಕ್ಕಪಕ್ಕದ ಹಳ್ಳಿಯವರು ಏನೋ ಅವ್ರವ್ರ ಮನೆಗೆ ಹೊರಟೋಗ್ಬಿಡ್ತಾರೆ.
ಹ್ಞೂ ಹೌದು.
ಇವಾಗ ದೂರದ ಹಳ್ಳಿಯಿಂದ ಬಂದು ಸಿಟಿಯಿಂದ ಬಂದಿರೋರ್ಗೆ ಉಳ್ಕೊಳ್ಳೋಕೆ ಏನು ವ್ಯವಸ್ಥೆ ಮಾಡಿದ್ದೀರಾ?
ಹ್ಞೂ ಸರ್, ನಮ್ಮ ಹತ್ರನೇ 3 ಸಮುದಾಯ ಭವನಗಳೈತೆ.
ಯಾವುದು? ಓಕೆ
ಅಲ್ಲಿ ಬಾತ್ರೂಮು, ಸ್ನಾನದ ವ್ಯವಸ್ಥೆ, ಪ್ರತಿಯೊಂದು ನೀರಿನ ಸೌಕರ್ಯ ಎಲ್ಲ ಐತೆ.
ಓಕೆ,
ಅಂತ ದೂರದಿಂದ ಊರಿಂದ ಬಂದಂಥ ಭಕ್ತಾದಿಗಳಿಗೆ ನಮ್ಮ ಚೌಟ್ರಿಲೇ ವ್ಯವಸ್ಥೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಆ ಥರ ತೊಂದರೆ ಆಗದಂತೇಳಿ ನಾವು ನೋಡ್ಕೋತೀವಿ ನಾವು.
ಹೌದಾ? ಮತ್ತೆ ಇನ್ನೊಂದು ಪ್ರಶ್ನೆ ಸರ್, ಮತ್ತೆ ಇನ್ನೊಂದು ಪ್ರಶ್ನೆ, ಈ ಉದ್ಘಾಟನಾ ಟೈಮ್ಗೆ ಇವಾಗ ಗಣ್ಯ ವ್ಯಕ್ತಿಗಳಾಗ್ಲಿ, ಇವಾಗ ಓಪನಿಂಗ್ ಇವಾಗ ಜೀವ ತುಂಬಿಸುಗೆಯಲ್ಲಿ ಯಾರನ್ನ ನೇಮಿಸಿದ್ದೀರಾ, ಯಾರ್ಯಾರು ಬರ್ಬೋದು ನಿಮಗೆ?
ಹ್ಞೂ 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 ನಾವು
ಇವಾಗ ನಮ್ಮ ಕ್ಷೇತ್ರದ MLA ಆಗಲಿ, MP ಆಗಲಿ, ಇಲ್ಲಾಂದ್ರೆ ಯಾರ್ಯಾರನ್ನ ಬರ್ಮಾಡ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ನಾವು ಆಲ್ರೆಡಿ ಹಿಂದೆ ಭೇಟಿ ಕೊಟ್ಟು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರನ್ನು ನಾವು ಭೇಟಿ ಮಾಡಿದ್ವು. ಅವರು ಕೂಡ ನಮ್ಮ ಕಾರಣಾಂತರಗಳಿಂದ ಆರೋಗ್ಯದ ಸಮಸ್ಯೆಯಿಂದ ಬರೋಕ್ಕಾಗಲ್ಲ ಅಂತ ಒಂದು ಇದನ್ನು ಹೇಳಿದರೆ, ಈ ಮಂಡ್ಯ ಡಿಸ್ಟಿಕ್ ಬಂದಾಗ ಬರ್ತೀವಿ ಅಂತಂದರು. ಆದರೆ ನಮ್ಮ ಚುಂಚನಗಿರಿ ಮಠದ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಸ್ವಾಮೀಜಿಗಳು ಖಂಡಿತ ಬರ್ತೀನಿ, ನಾನು 2ನೇ ತಾರೀಕು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಮತ್ತು ಸ್ಥಳೀಯ MLAಗಳು ಚಲುವರಾಯಸ್ವಾಮಿ ಹಾಗೂ ಕೇಂದ್ರ ಸಚಿವರಾದಂಥ HD Kumaraswamy ಅವರನ್ನು ಕೂಡ ಆಹ್ವಾನ ಮಾಡಿದ್ದೀವಿ. ಅವರೆಲ್ಲ ಖಂಡಿತ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದೇ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡೋಕ್ಕೆ ಒಪ್ಕೊಂಡಿದ್ದೀವಿ.
ಅದು ಏನು ಉದ್ಘಾಟನೆ ಅಂದ್ರೆ ಓಪನ್ 2ನೇ ತಾರೀಕು ಅಂತ ಹೇಳಿದ್ರಲ್ಲ, ಈ ಶಕ್ತಿ ತುಂಬುವ ಆ ಟೈಮಲ್ಲಿ ಬರ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹಾಂ, ಹೌದೌದು, ಅದೆಲ್ಲ 2ನೇ ತಾರೀಕಿಗೆ ನಾವು ಆಹ್ವಾನ ಕೊಟ್ಟಿರೋದು ಅವ್ರಿಗೆ.
ಹಾಂ ಹಾಂ,
ಅವ್ರಿಗೆ ಬಿಡುವಿನ ಸಮಯದಿಂದ 2ನೇ ತಾರೀಕು ನಾವು ಆಹ್ವಾನ ಕೊಟ್ಟಿದ್ದೀವಿ. ಏಕೆಂದರೆ 1, 2ರಲ್ಲಿ ನಮ್ಮದ ಪೂಜಾ ಕಾರ್ಯಕ್ರಮಗಳಿರ್ತದೆ. 2ನೇ ತಾರೀಕಿಗೆ ಮಹಾಮಂಗಳಾರತಿ ದಿನ ಬಂದು ಅವರು ಏನು ಅದಕ್ಕೆ ಶಕ್ತಿ ತುಂಬಿ ಲಾಸ್ಟ್ ಫೈನಲ್ ಏನೈತೆ ಕಳಸ ಗೋಪುರಕ್ಕೆ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ ಸರ್ ಅವರು.
ಹೌದಾ?
ಹ್ಞೂ
ಮತ್ತೆ ಈಗ ಮುಂದಿನ ಇವಾಗ ನಿಮ್ಮ ದೇವಸ್ಥಾನ ಓಪನ್ ಮಾಡಿ ಇವಾಗ 48 ದಿನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇವಾಗ ಆ 48 ದಿನದಲ್ಲಿ ಇವಾಗ ಕಾರ್ಯಕ್ರಮಗಳು ಏನಾದ್ರು ಬುಕ್ ಮಾಡ್ಕೊಂಡಿದ್ದೀರಾ, ಇಲ್ಲ ಯಾವ್ಯಾವ ಥರ ಪೂಜೆ ಮಾಡಿಸೋದು ಅಂತ ಏನಾದ್ರು ಮುಂದಾಲೋಚನೆ ಮಾಡಿದ್ದೀರಾ?
ಹ್ಞೂ ಹೇಳ್ತೀನಿ ಹೌದು ಹೌದು ಹೌದು. ಇವಾಗ ಏನಾಗೈತೆ ಅಂತಂದರೆ ಪ್ರತಿಯೊಂದು ಗ್ರಾಮಗಳಿಂದ ನಮ್ಗೆ ಹಣ ಸಂದಾಯ ಆಗಿದೆ.
ಇಲ್ಲ ಅಂದ್ರೆ
ಈಗ ಆಲ್ರೆಡಿ ನಮಗೆ ಕರೆಗಳು ಬರ್ತಾ ಇದೆ. ನಮಗೊಂದು ದಿನ 48 ದಿನದಲ್ಲಿ ಒಂದು ದಿನ ನಮಗೊಂದು ಊರಿಂದ ಅವಕಾಶ ಕೊಡಿ ಪೂಜೆಗೆ ಅಂತ ಅಂದ್ಬಿಟ್ಟು ನಾವೊಂದು ಅವಕಾಶ ಕೊಡ್ತೀವಿ. ಅವರು ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಅವ್ರ ಕೈಲಿ ಶಕ್ತಿ ಮೀರಿ ಊಟನೇ ಮಾಡಿಸ್ಬೋದು, ಪ್ರಸಾದನೇ ಮಾಡಿಸ್ಬೋದು. ಅವ್ರ ಶಕ್ತಿ ಮೀರಿದಂಥ ಅವಕಾಶ ನಾವು ಅವ್ರಿಗೆ ಕಲ್ಪಿಸ್ಕೊಡ್ತೀವಿ. ಒಂದೊಂದು ಊರಿಗೆ ಒಂದೊಂದು ದಿನ ನಾವು ಪೂಜೆಗೆ ನಾವು ಅವಕಾಶ ಮಾಡಿಕೊಟ್ಟಿರ್ತೀವಿ. ನಾವು ಕಾರ್ಯಕ್ರಮಗಳು ಬೇಕಾದ್ರೆ ಮಾಡ್ತೀವಿ ಅಂತಂತಂದರೆ ಅವರು ಸ್ವಇಚ್ಛೆಯಿಂದ ಡೊಳ್ಳು ಕುಣಿತನೋ ಪೂಜಾ ಕುಣಿತನೋ ಬೇಕಾದರೆ ಮಾಡ್ಬೋದು ಅವರು.
ಏನಂದ್ರೆ ಕಾರ್ಯಕ್ರಮಗಳನ್ನ ಬುಕ್ ಮಾಡ್ಕೋತೀರಾ? ಏನೋ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಕ್ಕೇನೋ ಕೊಡೋಂಗಿದ್ರೆ ಕೊಡ್ಬೋದು.
ಸಾಂಸ್ಕೃತಿಕ ಕಾರ್ಯಕ್ರಮ ಅವರು ಅದು ಆ ಗ್ರಾಮದವರು ನಿಶ್ಚಯಿಸ್ಕೊ ಬಂದ್ಬಿಟ್ಟು ನಾವು ಮಾಡ್ತೀವಿ ಅಂತಂತಂದರೆ ಖಂಡಿತ ನಮ್ಗೆ ಅವಕಾಶ ಇದೆ, ಅದಕ್ಕೆ ಮಾಡ್ಬೋದು ಅವರು. ನಾವು ಅದಕ್ಕೆಲ್ಲ ನಮ್ಮ ಸಮಿತಿ ವತಿಯಿಂದ ಫುಲ್ ಸಹಕಾರವನ್ನು ಕೊಡ್ತೀವಿ ನಾವು.
ತುಂಬ ತುಂಬ ಧನ್ಯವಾದಗಳು ಸರ್.
ಸರಿ, ನಮಸ್ಕಾರ.
ಸರ್, ಇವಾಗ ಮತ್ತೊಂದು ಪ್ರಶ್ನೆ.
ಹೇಳಿ ಸರ್.
ಇವಾಗ ಈ ದೇವಸ್ಥಾನದ ಭಕ್ತಾದಿಗಳು ಇಲ್ಲಿ ಮರಿ ಕಡಿದು ಊಟ ಮಾಡುವಂತ ಪದ್ಧತಿ ಇತ್ತು.
ಹ್ಞೂ ಹ್ಞೂ
ಇವಾಗ ಈ 48 ದಿನದಲ್ಲಿ ಈ ದೇವಸ್ಥಾನ ಓಪನ್ ಆದ್ಮೇಲೆ ಈ 48 ದಿನ ಈ ದೇವಸ್ಥಾನ ಆವರಣದಲ್ಲಿ ಆ ವ್ಯವಸ್ಥೆ ಉಂಟಾ, ಇಲ್ಲ ಸುತ್ತಮುತ್ತ ಹಳ್ಳಿಗೂ ಉಂಟಾ?
ಹ್ಞೂ
ಇಲ್ಲ
ಇಲ್ಲ ಇಲ್ಲ, ನಾವು ಈಗ 31ರಿಂದ ಏನೈತೆ ಆಕ್ಚುಲಿ ನಾವು ಜನವರಿ 15ರಿಂದನೇ ಕೂಡ ನಾವು ಎಲ್ಲ ಕಡೆನೂ ಪ್ರಚಾರ ಮಾಡಿದ್ದೀವಿ. ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇರುವುದರಿಂದ 15ರಿಂದನೇ ಮುಂದಿನ ಪೂಜಾ ಕಾರ್ಯಕ್ರಮ 2ನೇ ತಾರೀಕಿನ 48 ದಿನಗಳ ಕಾಲ ಯಾವುದೇ ರೀತಿಯಾದಂಥ ಮರಿ ಕಡಿದಾಗಲಿ ಬೀಗರೂಟ ಆಗಲಿ ನಮ್ಮ ದೇವಸ್ಥಾನಗಳಲ್ಲಿ ಚೌಟ್ರಿ ಸಮುದಾಯ ಭವನಗಳಲ್ಲಿ ಹಮ್ಮಿಕೊಳ್ಳಬಾರ್ದು ಅಂತ ನಾವು ನಾವೇ ಪ್ರಚಾರ ಮಾಡಿದ್ದೀವಿ. ಯಾವುದೇ ರೀತಿಯಾದಂಥ ನಾನ್ ವೆಜ್ ಊಟವನ್ನು ಇಲ್ಲಿ ಮಾಡಿಸಲ್ಲ. ಇಲ್ಲಿ ಬರೀ ಏನಿದ್ರು ಮದುವೆ ಮತ್ತು ಶುಭ ಕಾರ್ಯ ಮಾತ್ರ ನಡ್ಸೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ನಾವು.
ಸರ್? ಅದು ಇಲ್ಲಿ ಈ ದೇವಸ್ಥಾನ ಆವರಣದಲ್ಲಿ ಮಾತ್ರ ಅನ್ವಯಿಸುತ್ತಾ, ಇಲ್ಲ ಅಂದ್ರೆ ಸುತ್ತಮುತ್ತ ಈ 7 ಹಳ್ಳಿಗೂ ಆವರಿಸುತ್ತಾ ಅಂತ ಹೆಂಗೆ ಅಂತ ಕೇಳ್ತಾ ಇರೋದು.
ಇಲ್ಲಿ ಅದು ಅವ್ರಿಗೆ ಸ್ವಇಚ್ಛೆಯಿಂದ ಅವ್ರು ಏನಾದ್ರು ಬಿಡ್ತೀವಿ ಅಂತಂತಂದ್ರೆ ಬಿಡ್ಬೋದು. ಆ ವಟಾರ ಅಂತ ಇರ್ತದೆ, ಆ ಒಕ್ಕಲಿಗರು ಅಂತ ಇರ್ತಾರೆ.
ಅಲ್ಲ, ನಿಮ್ಮ ಸಮಿತಿಯಿಂದ ಏನಾರು?
ನಮ್ಮ ಸಮಿತಿಯಿಂದ ನಾವು ಪ್ರಚಾರ ಮಾಡ್ತೀವಿ, ಬಿಡಿ ಅಂತಂತಂದ್ಬಿಟ್ಟು. ಅಕಸ್ಮಾತ್ ಅವರು ಈಗ ಮನೆಗಳಲ್ಲಿ ಈಗ ಬಾಣಂತನಿ ಅಂತಾರೆ, ಮಕ್ಕಳು ಹೆಣ್ಮಕ್ಳುಗಳು ಇರ್ತಾರೆ, ಅವ್ರಿಗೆಲ್ಲ ನಾನ್ ವೆಜ್ ಕೊಡಲೇಬೇಕಾಗ್ತದೆ. ಆ ಒಂದು ವಿಚಾರಗಳಿಗೆ ನಾವು ಅದನ್ನು ರಿಸ್ಟ್ರಿಕ್ಷನ್ ಮಾಡೋಕ್ಕಾಗಲ್ಲ. ಅದರಿಂದ ಅವ್ರವ್ರಿಗೆ ಸ್ವಇಚ್ಛೆಯಿಂದ ಮಾಡ್ತೀವಿ ಅಂತಂದರೆ ಮಾಡ್ಬೋದು, ಬಿಡ್ತೀವಿ ಅಂತಂದರೆ ಬಿಡ್ಬೋದು.
ಸ್ವಇಚ್ಛೆ.
ಆದರೆ ಆ ಭಕ್ತಿಯಿಂದ ಮಾಡ್ತೀವಿ ಅನ್ನೋರು ಬೇಕಾದ್ರೆ ಆರಾಮಾಗಿ ಮಾಡ್ಬೋದು ಅವರು.
ಸರಿ ಸರ್, ಓಕೆ.